ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಸ್ಲೀವ್ಸ್ ಡಿಸೈನ್ನ ತಿಳಿಸ್ಕೊಡ್ತಿದ್ದೀನಿ. ಇದು ಹಳೆ ಡಿಸೈನೇನೆ, ಆದರೆ ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನು 5.5 ಇಂಚಷ್ಟು ಸ್ಲೀವ್ ಲೆಂತ್ನ ತಗೊಂಡಿದ್ದೀನಿ. ಹಾಗೆ ಮುಂಭಾಗ 5 ಇಂಚಿದೆ, ಅಗಲ ಬಂದು ಆರ್ಮೋಲ್ ಅಗಲ 6 ಇದೆ. ಅದನ್ನು ಕಟ್ ಮಾಡಿಕೊಂಡು ಆನಂತರ ಈ ರೀತಿ ಶೇಪ್ನ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಮೇಲ್ಭಾಗದಲ್ಲಿ ಹಾಫ್ ಇಂಚಷ್ಟು ಲೈನ್ನ ಸ್ಟ್ರೈಟ್ ಲೈನ್ ತಗೊಂಡು ಕರ್ವ್ ಮಾಡ್ಕೊಂಡಿದ್ದೀನಿ. ಇದು ಲೈನಿಂಗು. ಇವಾಗ ನಾನು ಬಾಡಿ ಪೀಸ್ ಮೇಲೆ ಇಟ್ಟು ಫ್ರಂಟ್ ಭಾಗದೆರಡು, ಬ್ಯಾಕ್ ಭಾಗದೆರಡು, ಎರಡು ಸ್ಲೀವ್ಗೋಸ್ಕರ ಕಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಬಿಟ್ಟು ಬಾಡಿ ಪೀಸ್ನ ಲೈನಿಂಗಿನ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ತಿದ್ದೀನಿ. ಇವಾಗ ಫ್ರಂಟ್ ಪೀಸನ್ನು ಅದೇ ರೀತಿ ಒಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಆನಂತರ ಇದನ್ನು ಸ್ಲೀವ್ ಮಧ್ಯಭಾಗ ನಾವೇನು ಕಟ್ ಮಾಡಿದ್ವಿ ಶೇಪ್ನ ಕೊಟ್ಟು ಅಲ್ಲಿ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಬಾಡಿ ಪೀಸು ಸೀದಾ ಮೇಲೆ ಲೈನಿಂಗ್ನ ಇಟ್ಟು ನಾನು ಈ ರೀತಿ ಕಾಲಿಂಚು ಮಾರ್ಜಿನ್ಗೆ ಸ್ಟಿಚ್ ಮಾಡ್ಕೊಳ್ತೀನಿ. 4 ಪೀಸ್ನೂ ಅದೇ ರೀತಿ ಸ್ಟಿಚ್ ಮಾಡಿಕೊಂಡು ಹೀಗೆ ನ್ಯಾಚ್ನ ಹೊಡ್ಕೋಬೇಕು, ಆವಾಗ ನೀಟಾಗಿ ಟರ್ನ್ ಆಗುತ್ತೆ. ಇವಾಗ ಸೀದಾ ಮೇಲೆ ಬಾಡಿ ಪೀಸ್ ಏನಿದೆ ಅದ್ರ ಮೇಲೆ ನಾನು ಕಿನಾರಿ ಹೊಲಿಗೆನ ಹಾಕ್ಕೊಳ್ತೀನಿ. ಇದೇ ರೀತಿ 4 ಪೀಸ್ಗೂ ನಾನು ಕಿನಾರಿನ ಹಾಕ್ಕೊಳ್ತೀನಿ. ಕರೆಕ್ಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಿನಾರಿ ಹೊಲಿಗೆನ ಹಾಕೋಬೇಕು. ಕಿನಾರಿ ಹೊಲಿಗೆ ಹಾಕಿದ ನಂತರ ಮೇಲ್ಭಾಗದಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ರಿಂಕಲ್ ಬರುತ್ತೆ, ಹಾಗಾಗಿ ಕರೆಕ್ಟ್ ಮಾಡ್ಕೊಳ್ತಾ ಈ ರೀತಿ ಕಿನಾರಿ ಹೊಲಿಗೆನ ಹಾಕ್ಕೊಂಡು ಆನಂತರ ಮೇಲ್ಭಾಗದಲ್ಲಿ ಸ್ಟಿಚ್ನ ಹಾಕ್ಕೊಳ್ತೀನಿ. ಈ ರೀತಿ ಕಿನಾರಿ ಹೊಲಿಗೆ ಹಾಕೊಂಡ ನಂತರ ಮೇಲ್ಭಾಗದಲ್ಲಿ ಲೈನಿಂಗ್ ಅಳತೆಗೆ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡ್ಕೊಂಡ ನಂತರ ಒಂದ್ರ ಆಪೋಸಿಟ್ ಒಂದು, ಅಂದರೆ ಒಂದು ಎಡಭಾಗದ ಸ್ಲೀವು, ಒಂದು ಬಲಭಾಗದ್ದು, ಹಿಂಭಾಗಕ್ಕೆ ಬ್ಯಾಕ್ ಸೈಡ್ ಬರೋವಂಥದ್ದು ಇದು. ನೋಡಿ, ಎಕ್ಸ್ಟ್ರಾ ಬಾಡಿ ಪೀಸ್ ಏನಿದೆ ಲೈನಿಂಗ್ ಅಳತೆಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ.
ಆನಂತರ ಇದಕ್ಕೆ ಪೈಪಿಂಗ್ ಕೊಡೋದಕ್ಕೆ ನಾನು ಗೋಲ್ಡನ್ ಕಲರ್ ಬಟ್ಟೆನ ತೊಗೊಂಡಿದ್ದೀನಿ. ಅದನ್ನು 1 ಇಂಚು ಅಗಲ ಬರೋ ಥರ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಇಂಚು ಈ ರೀತಿ ಫೋಲ್ಡ್ ಮಾಡಿ ಒಂದು ಸೈಡು ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡ್ಕೊಂಡ ನಂತರ ನಾನೇನು ಸ್ಲೀವ್ನ ಶೇಪ್ನ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಈ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಈ ರೀತಿ ಕಾಲು ಭಾಗ ಕಾಲು ಇಂಚಷ್ಟು ಭಾಗಕ್ಕೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬಾಡಿ ಪೀಸು ಅಂದರೆ ಸ್ಲೀವ್ಗೇನು ಕಟ್ ಮಾಡ್ಕೊಂಡಿದ್ದೀನಿ ಅದು ಸೀದಾ ಬರೋ ಕಡೆ ಇಟ್ಟು ಸ್ಟಿಚ್ ಮಾಡ್ಕೊತಿದ್ದೀನಿ. ಮೇಲ್ಭಾಗ ಇರೋದು ನಮ್ಮ ಸ್ಲೀವ್ದು ಉಲ್ಟಾ ಭಾಗ ಮೇಲ್ಭಾಗದಲ್ಲಿರೋದು. ಈ ರೀತಿ ಕಾಲು ಇಂಚು ಕಿನಾರಿ ಹೊಲಿಗೆ ಏನು ಹಾಕಿದ್ವಿ ಅದ್ರ ಮೇಲೇ ಸ್ಟಿಚ್ ಬರೋ ಥರ ಸ್ಟಿಚ್ ಹಾಕ್ಕೊಳ್ತೀನಿ. ಇದು ಬಾಡಿ ಪೀಸ್ ಬಂದು ಗೋಲ್ಡನ್ ಕಲರ್ ಪೀಸ್ ಬಂದು ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇರಬೇಕು. ಪಿಂಜೋದರೆ ಅದು ಓಪನ್ ಆಗದೆ ಇರೋ ಥರ ಇರಬೇಕು. ಇವಾಗ ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಪೈಪಿಂಗ್ ಮೇಲೆ ಸ್ಟಿಚ್ ಮಾಡ್ಕೊಳ್ತೀನಿ. ಅಂದರೆ ಗೋಲ್ಡನ್ ಕಲರ್ ಬಟ್ಟೆ ಮೇಲೂ ಸ್ಟಿಚ್ ಬರಬಾರ್ದು, ಹಾಗೆ ಬಾಡಿ ಪೀಸ್ ಮೇಲೂ ಬರಬಾರ್ದು. ಮಧ್ಯಭಾಗದಲ್ಲಿ ಬಂದಾಗ ನಿಧಾನಕ್ಕೆ ಹಾಕ್ಕೊಂಡ್ರೆ ಮಧ್ಯಭಾಗದಲ್ಲಿ ಸ್ಟಿಚ್ ಬರುತ್ತೆ, ಆವಾಗ ಸ್ಟಿಚ್ಚು ಕಾಣಿಸೋದಿಲ್ಲ, ಪೈಪಿಂಗು ನೀಟಾಗಿ ಬರುತ್ತೆ, ಹಾಗೆಯೇ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಒಳಭಾಗದಲ್ಲಿ ತೋರಿಸ್ದೆ ನಾನು. ಇನ್ನೊಂದು ಸ್ಲೀವ್ನೂ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಫಸ್ಟ್ಗೆ ಸೀದಾದ ಮೇಲೆ ನಾವೇನು ಪೈಪಿಂಗ್ನ ಬಟ್ಟೆನ ಗೋಲ್ಡನ್ ಕಲರ್ ಬಟ್ಟೆನ ಸ್ಟಿಚ್ ಮಾಡ್ಕೊಂಡಿದ್ವಿ, ಅದಿಟ್ಟನ್ನು ಹೊಲಿದು ಆ ನಂತರ ಈ ರೀತಿ ಫೋಲ್ಡ್ ಮಾಡಿ ಹೊಲಿಗೆನ ಹಾಕ್ಕೊಳ್ಳೋದು. ಪೈಪಿಂಗು ತುಂಬ ಚೆನ್ನಾಗಿ ಬರುತ್ತೆ. ಇನ್ನೆರಡು ಪೀಸ್ ಇದೆಯಲ್ಲ, ಅದಕ್ಕೂ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ ಪೈಪಿಂಗ್ನ. ಈ ರೀತಿ 4 ಪೀಸ್ನೂ ರೆಡಿ ಮಾಡ್ಕೊಳ್ತೀನಿ. ರೆಡಿ ಮಾಡ್ಕೊಂಡ ನಂತರ ನಾನು ಮಧ್ಯಭಾಗಕ್ಕೆ ಹಾಕೋದಕ್ಕೆ ಪೆಟಲ್ಸ್ನ ರೆಡಿ ಮಾಡ್ಕೊಳ್ತೀನಿ. ಈ ರೀತಿ ಸ್ಲೀವ್ದು ಎಡಗಡೆ ಬಲಗಡೆ ಭಾಗದ್ದು ರೆಡಿ ಆಯಿತು. ಇವಾಗ ನಾನು ಬಾರ್ಡ್ರ್ ಬಟ್ಟೆ ಇದು ಅದನ್ನು ತಗೊಂಡು ಸೀರೆದು ಬಾರ್ಡ್ರ್ ಬಟ್ಟೆ ಅದು ತಗೊಂಡು ಒಂದು 8 ಪೀಸು ರೆಡಿ ಮಾಡ್ಕೊಳ್ತೀನಿ. ಹಾಗೆಯೇ ಸ್ಯಾಟಿನ್ ಬಟ್ಟೆ ಏನಿದೆ ಅದರಲ್ಲಿ ನಾನು ಇನ್ನೊಂದು 8 ಪೀಸ್ನ ರೆಡಿ ಮಾಡ್ಕೊಳ್ತೀನಿ ಕಟ್ ಮಾಡಿ. ಅದನ್ನು ನಾಲ್ಕು ನಾಲ್ಕು ಇಟ್ಟು ಈ ರೀತಿ ಒಂದೊಂದೇ ಫೋಲ್ಡ್ ಮಾಡಿ ಆ ಕಲರ್ದೊಂದು, ಅಂದರೆ ಬ್ಲೌಸ್ ಪೀಸ್ದೊಂದು ಎಕ್ಸ್ಟ್ರಾ ಬಟ್ಟೆ ಸಿಲ್ವರ್ ಕಲರ್ದು ಅದೊಂದು ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಒಂದ್ರ ಪಕ್ಕ ಒಂದು, ಒಂದು ಸೈಡ್ಗೆ 8 ಪೀಸ್ ಬರೋ ಥರ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡಿಕೊಂಡು ಮೂರು ಕಡೆ ಭಾಗದಲ್ಲೂ ಓವರ್ಲಾಕ್ನ ಮಾಡ್ಕೊಳ್ತೀನಿ. ಆವಾಗ ಬಟ್ಟೆ ಪಿಂಜೋದಿಲ್ಲ. ಓವರ್ಲಾಕ್ ಮಿಷಿನ್ ಇಲ್ಲ ಅಂದರೆ ಸೈಡಲ್ಲಿ ಒಂದು ಹೊಲಿಗೆನ ಹಾಕೋಬೋದು. ಮೂರು ಭಾಗದಲ್ಲೂ ತ್ರಿಕೋನಾಕಾರ ಏನು ಬಂದಿದೆ ಅಲ್ಲಿ ಬೇಡ, ಇನ್ನು ಮೂರು ಕಡೆನೂ ಸ್ಟಿಚ್ನ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಅಂದರೆ ಒಂದು ಕಾಲು ಇಂಚಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿ ಮಧ್ಯಭಾಗಕ್ಕಿಟ್ಟು ಸ್ಲೀವ್ದು ಫ್ರಂಟು ಬ್ಯಾಕು ಎರಡು ಸ್ಲೀವ್ ಬಟ್ಟೆ ಇದೆ, ಅದನ್ನು ಕರೆಕ್ಟಾಗಿಟ್ಟು ಈ ರೀತಿ ನಾವೇನು ಪೈಪಿಂಗ್ ಮಾಡ್ಕೊಂಡಿದ್ದೀವಿ ಅಲ್ಲಿ ಎರಡು ಹೊಲಿಗೆನ ಹಾಕ್ಕೊಂಡ್ರೆ ಈ ಸ್ಲೀವ್ ರೆಡಿಯಾಗುತ್ತೆ. ಈ ರೀತಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ.